ಟೈಮ್ ಇವಾಗ ಮೂರು ಗಂಟೆ.
ಕುಪ್ಳಿಸ್ತದೆ ಕುಪ್ಳಿಸ್ತದೆ. ಹಂಗೆ ಹಿಡ್ಕೊ ಹಂಗೆ.
ನಿಲ್ಸೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ಹಾಂ ನಮಸ್ತೆ ಅಣ್ಣ, ಸಂತೋಷ್ ಅಂತ.
ಸಂತೋಷ್ ಅಂದ್ಬಿಟ್ಟು.
ಹ್ಞೂ
ಅಣ್ಣ, ನೀವು ಸೀಮಾವರಿ ಏನು ಬ್ರೀಡಿಂಗ್ ಪರ್ಪಸ್ಗೆ ಸಾಕಿರೋದು?
ಹಾಂ, ಬ್ರೀಡಿಂಗ್ ಪರ್ಪಸನ್ನು ಸಾಕಿರೋದು. ಜರ್ಮನ್ ಬೀಡು, ಜರ್ಮನ್ ಬೀಡು ಇದು ತೋಟಹಳ್ಳಿಲಿ ಇದ್ರ ಅಪ್ಪ ಇತ್ತು, ತೋಟಹಳ್ಳಿ ಓರಿಗೆ ಹುಟ್ಟಿರೋದು ಇದು ಜರ್ಮನ್ ಬೀಡು.
ಹ್ಞೂ,
ಇದ್ರ ಓರಿಗೆ ಸುಮಾರು ಕರುಗಳು ಬೀಳ್ತಾ ಇದ್ದಾವೆ. ಜರ್ಮನ್ ಬೀಡಿಗೋಸ್ಕರ ಅಲ್ವಾ ಇದು. ಒಂದು ಹೆಣ್ಗಾರ ಅಂತ ಬಿದ್ದರೆ ಈದ್ ದಿನನೇ ಒಂದು ಐದು ಸಾವಿರ ಹತ್ತು ಸಾವಿರಕ್ಕೆ ಎಲ್ಲ ನಾವೇ ಕೊಡ್ಸಿದ್ದೀವಿ, ಎಲ್ಲ ಮಾಡಿದ್ದೀವಿ. ಜರ್ಮನ್ ಬೀಡು ಚೆನ್ನಾಗಿ ಬೀಳ್ತದೆ ಕರುಗಳು ಮಾತ್ರ.
ಚೆನ್ನಾಗಿ ಬೀಳುತ್ತೆ ಅಣ್ಣ.
ಹ್ಞೂ
ಇದು ಬ್ರೀಡು ವಿಶೇಷತೆ ಏನಣ್ಣ?
ಬೀಡ್ ವಿಶೇಷ ಅಂದರೆ ಇದು ಜರ್ಮನ್ ಬೀಡಲ್ವಾ. ಈಗ ಮಾಮೂಲಿ ಎಚ್ ಎಫ್ ಹಾಕ್ತಿದ್ದಾರೆ, ಆಲ್ ಬ್ಲಾಕ್ಸ್ ಹಾಕ್ತಿದ್ದಾರೆ, ಜೆರ್ಸಿಸ್ ಹಾಕ್ತಿದ್ದಾರೆ, ಒಬ್ಬೊಬ್ರು ನಾಡಿ ಕ್ರಾಸಸ್ ಹಾಕ್ತಾರೆ. ಇದು ಜರ್ಮನ್ ಬೀಡಿಂದ ಒಬ್ಬರಿಗೆ ಎಷ್ಟು ವರ್ಷಕ್ಕೆ ಗೊತ್ತಾಗುತ್ತೆ. ಈಗ ಜರ್ಮನ್ ಬೀಡಾದರೆ ಮಿನಿಮಮ್ ಹೆಣ್ಗಾರ ಅಂತಿದ್ರೆ ಒಂದು ಹೆಣ್ಗಾರ ಇದ್ರು ಒಂದು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಗಂಟೆ ಆಗುತ್ತೆ.
ಹಾಂ ಹಾಂ,
ಅದೇ ಒಂದು ಹೆಣ್ಗಾರ ಫಲ ನಿಂತು ಹಾಲು ಕರೀದ್ರೆ ಹತ್ತು ಲೀಟ್ರು, ಹದಿನೈದು ಲೀಟ್ರು, ಇಪ್ಪತ್ತು ಲೀಟ್ರು ಕೊಡೋ ಗಂಟೆ ಇವೆ ಈ ಜರ್ಮನ್ ಬೀಡಲ್ಲಿ.
ಹೌದಾ?
ಹ್ಞೂ ಒಂದು ಟೈಮ್ಗೆ ಹದಿನೈದು ಲೀಟ್ರ್ ಇಪ್ಪತ್ತು ಲೀಟ್ರ್ ಕೊಡೋ ಗಂಟೆ ಇವೆ ಜರ್ಮನ್ ಬೀಡ್ ಹಸುಗಳು.
ಒಂದು ಟೈಮ್ಗೆ ಅಣ್ಣ? ಅಣ್ಣ, ಅವಕ್ಕೆ ಯಾವ ಥರ ಮೇಂಟೈನ್ ಮಾಡಬೇಕು?
ಮಾಮೂಲಿ ಸಾಕೋದ್ರ ಮೇಲೆ ಅವ್ರವ್ರ ಮೇಲೆ ಡಿಫ್ರೆಂಟು. ಈಗ ಒಬ್ಬೊಬ್ಬರು ಜರ್ಮನ್ ಬೀಡ್ಗೆ ಇದಕ್ಕೆ ಚೆನ್ನಾಗಿ ನುಚ್ಚು ಪೀಡು ತಿಂಡಿ ಚೆನ್ನಾಗಿ ಹಾಕ್ಬೇಕು.
ಹಾಂ ಹಾಂ ಹಾಂ, ಓಕೆ ಓಕೆ ಅಣ್ಣ, ನಿಮ್ಮದು ಯಾವ ಊರು, ಯಾವ ತಾಲೂಕು ಬರ್ತದೆ?
ಚೆನ್ನಾಗಿ ಚೆನ್ನಾಗಿ ಸಾಕಿದ್ರೆ ಚೆನ್ನಾಗಾಗುತ್ತೆ. Kanakapura ತಾ Kanakapura ತಾಲೂಕು, ರಾಮನಗರ ಜಿಲ್ಲೆ, ಕಬ್ಬಾಳ್ ಹೋಬಳಿ, ಕುರುಬಳ್ಳಿ ದೊಡ್ಡಿ ಗ್ರಾಮ.
ಹೌದಾ? ಓಕೆ ಅಣ್ಣ, ಇದನ್ನು ಏನು ಕಾಂಪಿಟೇಷನ್ಗೆ ಮತ್ತು ಏನಾರು ಹಾಕಿದ್ದೀರಾ
ಎಲ್ಲೂ ಹಾಕಿಲ್ಲ ಅಣ್ಣ. ಇದು ಇವಾಗ ಮನೇಲಿ ಹುಟ್ಟಿದ್ದು, ಏಳು ತಿಂಗ್ಳಿಗೆ ಹುಟ್ಟಿದ್ದು. ಇವ್ರ ಅಮ್ಮ ತೀರಾಯ್ತು, ಏಳು ತಿಂಗ್ಳಿಗೆ ಕರ ಹಾಕ್ಬಿಟ್ಟು ಇವ್ರ ಅಮ್ಮ ತೀರಾಯ್ತು. ಆವಾಗಿಂದ ಮನೇಲಿ ಸಾಕ್ತಾಯಿದ್ದೀವಿ. ಎಲ್ಲೂ ಕಾನ್ಫಿಡೆಂಟಾಗಿ ಎಲ್ಲೂ ಹಾಕ್ತಿಲ್ಲ. ನಮ್ಮ kabbalamma ಜಾತ್ರೆಗೆ ಒಂದು ಹೋಗ್ತೀವಿ ಅಷ್ಟೇ.
ಅಣ್ಣ? ಹೆಸರೇನಾರು ಇಕ್ಕಿದ್ದೀರಾ ಅಣ್ಣ?
ದೊಡ್ಡ ಮನೆ ಹುಡುಗ ಅಂತ ಮಾಮೂಲಿ ಹೇಳ್ತೀವಿ ಅಷ್ಟೇ.
ಏನು ಕಣ ದೊಡ್ಡ ಮನೆ ಹುಡುಗ ಅಂತ ಹೇಳ್ಬಿಟ್ಟು?
ದೊಡ್ಡ ಮನೆ ಹುಡುಗ ಅಂದರೆ ನಮ್ಮದು ದೊಡ್ಡ ಮನೆ, ಇದು ಗಾತ್ರ ಇದು ಇದರಿಂದ ನಮ್ಮ ದೊಡ್ಡ ಮನೆ ಅಲ್ವಾ ನಮ್ಮದುವೆ, ಅದಕ್ಕೋಸ್ಕರ ದೊಡ್ಡ ಮನೆ ಹುಡುಗ ಅಂತ ಇಟ್ಟಿದ್ವಿ.
ಅಣ್ಣ, ಇದಕ್ಕೆ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಇದು ಮಾಮೂಲಿ ಇದು ಎಳೆ ಮಗುತಿರು, ಇದಕ್ಕೆ ಮೇಂಟೈನ್ ಇದೇ ಹಾಕಬೇಕು ಅದೇ ಹಾಕಬೇಕು ಅಂತೇನಿಲ್ಲ. ಈಗ ಸಣ್ಣ ಸ್ಕೂಲೆಲ್ಲ ಬರ್ತಾವಲ್ವ, ಅದಕ್ಕೋಸ್ಕರ ಸಿಂಪಲಾಗಿ ನುಚ್ಚು ನುಚ್ಚಾಕ್ಬಿಟ್ಟು ನುಚ್ಚಾಕ್ತೀವಿ, ಪೀಡು ನುಚ್ಚು ಪೀಡು ಇಲ್ಲ ತಿಂಡಿ ಅಷ್ಟೇ ಅಷ್ಟೇ, ಇನ್ನೊಂದು ಜಾಸ್ತಿ ಹಾಕಲ್ಲ.
ಅಷ್ಟೇ
ಚಿಕ್ಕ ಸ್ಕೂಲೆಲ್ಲ ಬರ್ತಾವಲ್ವ ಕರುಗಳೆಲ್ಲ, ಈಗ ನಮ್ಮ ಸೈಡಿಗೆ ಇಲ್ಲಿ ಬರೋವೆಲ್ಲ ಹೊಸ ಓರಿಗೆ ನಿಲ್ದೇ ಇರುವೋ, ಇಟ್ಟು ನಿಲ್ದೇ ಇರುವೋ, ಸುಮಾರು ಸೈಡ್ ಕೊಡ್ಸಿರುವೋ ಎಲ್ಲ ಮಾಡಿರುವೆ. ಸಣ್ಣ ಸಣ್ಣ ಕರುಗಳು ಸಣ್ಣ ಸಣ್ಣ ಎಲ್ಲ ಬರ್ತಾವಲ್ವ, ಜಾಸ್ತಿ ಗಾತ್ರ ಆಗ್ಬಿಟ್ರೆ ಹಸ್ಕೊಳ್ನ ಇದು ಮಾಡ್ಬಿಡ್ತವೆ ಅಂದ್ಬಿಟ್ಟು.
ಅಣ್ಣ? ಅದು
ಅಲ್ಲೂ ಇವಾಗ ನಾಲ್ಕಲ್ಲಿಂದ ಆರಲ್ಲಿ ಕೆಡಗಿದೆ, ಆರಲ್ಲಿ ಕೆಡಗಿದೆ.
ನಾಲ್ಕರಿಂದ ಆರರಿಗೆ. ಅಣ್ಣ, ಇವಾಗ ಸೆಮೆನ್ ಹಾಕ್ಸೋಕ್ಕೂ ಮತ್ತು ಓರಿ ಬಿಡ್ಸೋಕ್ಕೂ ಏನು ವ್ಯತ್ಯಾಸ?
ಸಮೇನ ಹಾಕಿಸೋದ್ರು ಪೈಪ್ ಅಲ್ವಾ ಸಮೇನದು, ಅದು ಗರ್ಭಕೋಶದಲ್ಲಿ ಏನಾರ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಒಬ್ಬೊಬ್ರಿಗೆ ಒಬ್ಬೊಬ್ರ ಥರ. ಈಗ ಒಬ್ಬೊಬ್ರು ಸಮೇನ ಹಾಕಿಸಿದ್ರೆ ಸರಿ ಹೋಗುತ್ತೆ ನಮಗೆ ದೂರ ಹಂಗೆ ಹಿಂಗೆ ಅಂತಾರಲ್ವ, ಅವ್ರ ಅನುಕೂಲ ಬಂದಂಗೆ. ಈಗ ಓರಿ ಬಿಡ್ಸೋದೇ ಬೆಸ್ಟು ಮಾತ್ರ ಹೇಳ್ಬೇಕು,
ಸಣ್ಣ ಸೊಸೆಯಿಂದ ಮ ದೊಡ್ಡ ಮರ ಆಗೋದು ಉತ್ತಮ.
ಓರಿ ಬಿಡ್ಸೋದೇ ಬೆಸ್ಟು.
ಓಕೆ ಓಕೆ ಅಣ್ಣ, ಏನು ಚಾರ್ಜ್ ಮಾಡಿದ್ದೀರಾ?
ಹಣ ಮಿನಿಮಮ್ ಎಲ್ಲ ಹಸ್ಗಳೆಲ್ಲ ಬರಲ್ಲಲ್ವ, ಮುನ್ನೂರು ನಾನ್ನೂರು ರೂಪಾಯಿ. ದೂರದಿಂದ ಬಂದರೆ ನೂರು ಇನ್ನೂರು ರೂಪಾಯಿ ಕೊಟ್ಟರೆ ಇಸ್ಕೊತೀವಿ, ಇಲ್ಲ ಇಸ್ಕೋದ್ರು ಇಲ್ಲ.
ಓಕೆ ಓಕೆ ಅಣ್ಣ, ಇದು ಯಾರಾದ್ರು ಬಂದರೆ ಕೊಡ್ತೀರಾ ಓರಿನ?
ಓರಿ ಕೊಡಲ್ಲ, ಓರಿ ಸೇಲ್ ಮಾಡಲ್ಲ.
ಓರಿ ಕೊಡೋಲ್ಲ. ಓಕೆ, ಪರ್ಮನೆಂಟಾಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಪರ್ಮನೆಂಟಾಗಿ ನಮ್ಮ ಮನೇಲೆ ಇದು ಏಳು ತಿಂಗ್ಳಿಗೆ ಹುಟ್ಟಿರೋದ್ರಿಂದ ಆ ಸಾಯಿ ಗಂಟ ನಮ್ಮ ಮನೇಲಿ ಇರಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಸರಿ ಸರಿ ಆಯ್ತಣ್ಣ. ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಣ್ಣ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ ನೋಡಿ, nine five one three one nine zero three zero eight.
ಹೇಳಿ ಅಣ್ಣ. ಅಣ್ಣ, ಇದು ಇವಾಗ ಜರ್ಮನ್ ಬ್ರೀಡು ಅಂತ ಹೇಳ್ತೀರಲ್ಲ, ಏನು ಔ ಔಟ್ ಆಫ್ ಕಂಟ್ರಿ ಬ್ರೀಡಾ ಅಥವಾ ಕರ್ನಾಟಕ ಬ್ರೀಡಾ ಅದು?
ಹ್ಞೂ, ಅದು ಅದು ಈ ಥರ ಅಪ್ಪ ಔಟ್ ಆಫ್ ಕಂಟ್ರಿ, ಅಲ್ಲಿಂದ ತೋಟಳ್ಳಿಲಿತ್ತು. ತೋಟಳ್ಳಿಯಿಂದ ನಾವು ಒಂದು ಹಸನ ಕ್ರಾಸಿಂಗ್ ಮಾಡಿಸ್ಬಿಟ್ಟು ನಾವಾಗ ಬಿತ್ತನೆಗೆ ಮಾಡ್ಕೊಂಡಿರೋದು.
ಅಣ್ಣ, ಇವಾಗ ಸೆಮೆನಲ್ಲಿ ಇವಾಗ ನಮಗೆ ಎಚ್ ಎಫ್ ಕರು ಬೇಕು ಅಂದರೆ ಎಚ್ ಎಫ್ ಕ ಇದೇ ಸೆಮೆನ್ ಕೊಡ್ತಾರೆ.
ಹ್ಞೂ,
ಇವಾಗ ಇದರಲ್ಲಿ ಮಾಡೋಕ್ಕಾಗಲ್ವಾ?
ಇದ್ರಲ್ಲಿ ಹಂಗಾಗಲ್ಲ. ಇದು ಮಾಮೂಲಿ ಈಗ ಈ ಜಾತಿಗೆ ಏನು ಹುಡ್ತವೆ ಅಂದರೆ, ಈಗ ಎಚ್ ಎಫ್ ಹಸಿ ಅಲ್ವಾ, ಒಂದು ಹಸ ಎಚ್ ಎಫ್ ಇದೆ, ಒಂದು ಹಸ ಕ್ರಾಸ್ ಮಾಡ್ತೀವಿ ಅಂದರೆ ಎಚ್ ಎಫ್. ಜರ್ಮನ್ ಬೀಡ್ರು ಹುಟ್ರು ಹುಟ್ಟು, ಅಲ್ಲ ಆ ಹೂವಿನ ತಕ್ಕ ಹುಟ್ರು ಹುಟ್ಟು, ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ
ಮಾತ್ರ ಇದ್ರ ಇದೇ ಥರ ಹುಟ್ಬಿಟ್ರೆ ಇದು ದಿನನೇ ಹತ್ತು ಸಾವಿರ ಹದಿನೈದು ಸಾವಿರಗೆಲ್ಲ ಕರ ನಾವೇ ಮಾಡ್ಸಿದ್ವಿ.
ಅಣ್ಣ. ಏನಕ್ಕೆ ಬೋಡಿ ತಲೆ ಹಸುನ ಜಾಸ್ತಿ ಆಯ್ಕೆ ಮಾಡ್ತಾರೆ ಜನ?
ಓಡಿ ತಲೆ ಏನಕ್ಕೆ ಆಯ್ಕೆ ಮಾಡ್ತಾರೆ ಅಂದರೆ ಚೆನ್ನಾಗಿ ಕಾಣುತ್ತೆ ಸರ್, ಓರಿ ಚೆನ್ನಾಗಿ ಕಾಣುತ್ತೆ. ಕೊಂಬಿದ್ರೆ ಒಂಥರ ಗಲೀಜು ಥರ ಕಾಣಿಸುತ್ತೆ, ಒಂಥರ ಹಿಂಗೆ ಕೊಂಬು ಹಿಂಗೆ ಈ ಥರ ಇರ್ತದಲ್ವ. ಅಕಸ್ಮಾತ್ ಏನೋ ಓರಿ ಹೋ ಹತ್ರಕ್ಕೆ ಹೋಗ್ಬೇಕಾರೆ ಕೊಂಬಲ್ಲೇ ತೊಡ್ಬಿಡುತ್ತೆ, ಸರಿ ಬರಲ್ಲ ಅವೆಲ್ಲ. ರ್ಯಾಶ್ ಆದಾಗ ಕೊಂಬಲ್ಲಿ ಹೊಡ್ಬಿಡ್ತೇವೆ, ರ್ಯಾಶ್ ಆಗ್ತಾವೆ ಇವು. ಹಸ್ಗಳಿಲ್ಲ ಅಂದ್ರೆ ರ್ಯಾಶ ಹೋಗ್ತವೆ. ಅದು ಈ ಥರ ಅಲ್ಲ ಇದು. ಹಸ್ಗಳು ಒಂದು ತಿಂಗಳು ಬಡಿಲ್ಲ ಅಂದ್ರೆ ಇದೇನು ಮಾಡಲ್ಲ, ಒಳ್ಳೆ ಪ್ರಾಣಿ ಇದ್ದಂಗೆ, ಪಕ್ಷಿ ಇದ್ದಂಗೆ ಒಳ್ಳೆ ನೋಡಿ, ಏನು ಮಾಡಲ್ಲ ಇದು. ಬೇರೆ ಓರ್ಗಳಾದರೆ ಹಸ್ಗಳು ಬಂದಿಲ್ಲ ಅಂದರೆ ಓವರಾಗಿ ರ್ಯಾಶ್ ಮಾಡುತ್ತೆ.
ಓಕೆ ಓಕೆ.